ಲಾರಿ ಮಾಲೀಕರೊಂದಿಗೆ ಈಗಾಗಲೇ ಮಾತುಕತೆ ನಡೆಸಿದ್ದೇವೆ. ಡೀಸೆಲ್ ದರ ಇಳಿಕೆ ಮತ್ತು ರಾಜ್ಯದಲ್ಲಿ ಟೋಲ್ ತೆಗೆಯಬೇಕು ಎನ್ನುವುದು ಅವರ ಪ್ರಮುಖ ಬೇಡಿಕೆಯಾಗಿದೆ. ಟೋಲ್ ನಮ್ಮ ರಾಜ್ಯದಲ್ಲಿ ತೆಗೆದರೆ ಸಾಕಾ? ಕೇಂದ್ರ ಸರ್ಕಾರವು ಟೋಲ್ಗಳನ್ನು ತೆಗೆಯಬೇಕಲ್ವಾ? ಇನ್ನು ಡೀಸೆಲ್ ದರ ಕೇಂದ್ರ ಸರ್ಕಾರ ನಿರಂತರವಾಗಿ ಹೆಚ್ಚಿಸುತ್ತಲೇ ಬಂದಿದೆ. ಆಗ ಎಲ್ಲ ಸುಮ್ಮನೆ ಇರುವ ಲಾರಿ ಮಾಲೀಕರು ಈಗ ಮುಷ್ಕರ ನಡೆಸುತ್ತಿರುವುದರ ಹಿನ್ನೆಲೆ ಏನು? ನೀವೇ ಅರ್ಥ ಮಾಡಿಕೊಳ್ಳಿ. ದಿನನಿತ್ಯ ಬಳಕೆಯ ವಸ್ತುಗಳ ಸಾಗಾಣಿಕೆಯ ಮೇಲೆ ಯಾವುದೇ ಪರಿಣಾಮ ಆಗಿಲ್ಲ. ಲಾರಿ ಮಾಲೀಕರ ಮೇಲೆ ನನಗೆ ವಿಶ್ವಾಸ ಇದೆ. ಅವರೊಂದಿಗೆ ಮತ್ತೊಮ್ಮೆ ಮಾತುಕತೆಯನ್ನು ನಡೆಸುತ್ತೇವೆ. ಅವರು ಮುಷ್ಕರ ಹಿಂತೆಗೆದುಕೊಳ್ಳುತ್ತಾರೆ ಎನ್ನುವ ಭರವಸೆಯೂ ಇದೆ. ಕಠಿಣ ಕ್ರಮದ ಪ್ರಶ್ನೆ ಸದ್ಯಕ್ಕಿಲ್ಲ, ಕಾದು ನೋಡೋಣ ಎಂದು ಲಾರಿ ಮುಷ್ಕರದ ಬಗ್ಗೆ ಕಲಬುರಗಿಯಲ್ಲಿ ಸಾರಿಗೆ ಸಚಿವ ರಾಮಲಿಂಗ ರೆಡ್ಡಿ ಹೇಳಿಕೆ ನೀಡಿದ್ದಾರೆ.
ನೆನ್ನೆ ಮುಖ್ಯಮಂತ್ರಿಗಳು ನಾನು ಲಾರಿ ಮಾಲೀಕರ ಜೊತೆ ಸಭೆ ಮಾಡಿದ್ವಿ. ಅದಕ್ಕೆ ಮುಂಚೆ ನಾನು ಕೂಡ ಮಾತಾಡಿದ್ದೆ.
Okay. ಓಕೆ.
ಅವ್ರಿಗೆ ಭಾಳ ಪ್ರಮುಖವಾಗಿ ಎರಡು ವಿಚಾರಗಳನ್ನು, ಇನ್ನು ಉಳಿದಿದ್ದೆರಡು ಹೋಮ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು, ಅದು ಟೈಮಿಂಗ್ಸು ಚೇಂಜು ಎಂಟ್ರಿ ಬಗ್ಗೆ, ಆಮೇಲೆ ಇನ್ನೊಂದು ಈ ಫೈನಾನ್ಸ್ ತೊಗೊಂಡಿರ್ತಾರಲ್ಲ ವೆಹಿಕಲ್ಸು ಅದ್ರ ಬಗ್ಗೆ, ಅದು ಗೃಹ ಮಂತ್ರಿಗಳು ನೋಡ್ಕೊಳ್ತಾರೆ.
ಓಕೆ. ಓಕೆ.
ಇನ್ನು ಎರಡು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು, ಅದೇನಂತ ಸಮಸ್ಯೆ ಏನಿಲ್ಲ.
Okay.
ಅವರು ಎರಡು ಪ್ರಮುಖವಾಗಿ ಏನು ಹೇಳ್ತಾರೆ ಅಂದರೆ, ಸ್ಟೇಟ್ ಹೈವೇಸ್ ಪ್ಲಾಜಾಗಳಿದೆಯಲ್ಲ, ಸ್ಟೇಟ್ ಹೈವೇಸ್ ತೆಗಿಬೇಕಂತಾರೆ.
ಒಂದು ಸರಿ ರೀ.
ಸ್ಟೇಟ್ ಹೈವೇಸು ಪ್ಲಾಜಾ ತೆಗಿ ತೆಗೆದ್ರೆ ನಮಗೆ ಸಾಕಷ್ಟು ನಷ್ಟ ಆಗುತ್ತೆ. ಪ್ರತಿ ವರ್ಷ ಹದಿನೈದು ಇಪ್ಪತ್ತು ಸಾವಿರ ಕೋಟಿ ರಸ್ತೆಗಳ ನಿರ್ಮಾಣಕ್ಕೂ ಬೇಕು, ಮೈಂಟೆನೆನ್ಸ್ಗೂ ಬೇಕು.
ಓಕೆ.
ಸ್ಟೇಟ್ ಹೈ ಹೈವೇಸ್ ಪ್ಲಾಜಾಸ್ ತೆಗೆದು ತೆಗೆದರೆ ಎಲ್ಲ ತೆಗಿಬೇಕು. ನ್ಯಾಷನಲ್ ಹೈವೇಸು ತೆಗೀಲಿ, ಅವರು ತೆಗಿಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ತೆಗೆದ್ರೆ ಅವರು ತೆಗಿಬೇಕು, ನಾವು ತೆಗಿಬೇಕು.
ಹ್ಞೂ
ನಮ್ಮನ್ನು ಒಂದನ್ನೇ ತೆಗೀರಿ ಅಂತ ಹೇಳ್ತಾರೆ ಒಂದು.
ಹ್ಞೂ
ಎರಡನೇದು, ಡೀಸೆಲ್ ಬೆಲೆ ಎರಡು ರೂಪಾಯಿ ಜಾಸ್ತಿ ಆಗಿದೆ, ಇಳಿಸಿ ಅಂತ ಹೇಳ್ತಾರೆ.
ಹಾಂ.
ದಕ್ಷಿಣ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು ಡೀಸೆಲ್ ಬೆಲೆ, ದಕ್ಷಿಣದ ರಾಜ್ಯಗಳಲ್ಲಿ ನಮ್ಮದೇ ಕಡಿಮೆ ಇರೋದು. ಆಮೇಲೆ ಕೇಂದ್ರ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ನಲವತ್ತೊಂಬತ್ತು ರೂಪಾಯಿ ಇತ್ತು ಡೀಸೆಲ್ಲು, ಈಗ ಎಷ್ಟಾಗಿದೆ? ತೊಂಬತ್ತೆರಡು ರೂಪಾಯಿ ಆಗಿದೆ. ಕೇಂದ್ರ ಸರ್ಕಾರನು ಬೇಕಾದಷ್ಟಲ್ಲಿ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರಲ್ಲ, ಆಗಲೂ ಸ್ಟ್ರೈಕ್ ಮಾಡ್ಬೋದಿತ್ತಲ್ಲ ಇವರು,
ಮತ್ತು ಹಾಗಿದ್ರೆ ಏನು ಉದ್ದೇಶ, ಯಾಕೆ ಮಾಡ್ತಾ ಇದ್ದಾರೆ ಈಗ?
ಅಲ್ವಾ? ಅವರು ಮಾಡ್ಬೋದಿತ್ತಲ್ಲ. ಕೇಂದ್ರ ಸರ್ಕಾರ ಭಾಳಷ್ಟು ಸಲ ಮಾಡಿದ್ರು, ನಲವತ್ತೊಂಬತ್ತು ರೂಪಾಯಿಯಿಂದ ತೊಂಬತ್ತೆರಡು ರೂಪಾಯಿವರೆಗೂ ತೊಗೊಂಡೋಗಿದ್ದಾರೆ.
ಹ್ಞೂ
ಅವ್ರ ಬೆಲೆ ಏರಿಕೆ ಮಾಡಿದಾಗಲೂ ಕೂಡ ಇವರು ಹೋರಾಟ ಮಾಡಬೇಕಾಗಿತ್ತು. ನಾವು ಮಾಡಿದಾಗ ಮಾತ್ರ ಹೋರಾಟ ಮಾಡೋದು ಸರಿನಾ?
ಏನಿದೆ ಉದ್ದೇಶ ಅಂತೀರಿ?
ದೇಶ ಏನಿದೆ ಅಂತ ನೀವೇ ಯೋಚನೆ ಮಾಡ್ತೀನಿ. ನಾನು ಅದನ್ನು ಕಾಮೆಂಟ್ ಮಾಡೋಕ್ಕೋಗಲ್ಲ.
ಅಲ್ಲ, ಈಗ ಎರಡನೇ
ಇದನ್ನೆಲ್ಲ ಕೂಡ ನಾನು ಹೇಳಿದೆ, ಮುಖ್ಯಮಂತ್ರಿಗಳು ಕೂಡ ಹೇಳಿದ್ರು.
ಅಲ್ಲ, ಎರಡನೇ ದಿನ ಅಂತೂ ಮುಂದುವರೆದೈತಿ, ಸಾಕಷ್ಟು ತೊಂದರೆ.
ತಗೊಳ್ತದೆ ಅಂತ.
ಇವತ್ತೊಂದಿನ ಬಿಡಿ.
ತರಕಾರಿ ಅದು ಸಾಗ್ಸೋಕೆ ಇದು ತಕ್ಲೀಫ್ ಆಗ್ತಿದೆ.
ಹಾಂ,
ತರಕಾರಿ ಹಣ್ಣು ಅದೆಲ್ಲ ಸಾಗ್ಸೋಕೆ ತಕ್ಲೀಫ್ ಆಗ್ತಾ ಇದೆ.
ಇಲ್ಲ, ದಿನನಿತ್ಯದ ಅಗತ್ಯ ವಸ್ತುಗಳಿಗೆ ಏನು ಸಮಸ್ಯೆ ಏನು ಇಲ್ಲ.
ಬೇಸಿಗೆಯಲ್ಲಿ ಕೊಳಿತೀವಿ ಅಂತ ರೈತರು ಇದು ಮಾಡ್ತಾರೆ.
ಬೇರೆ ಟ್ರಾನ್ಸ್ಪೋರ್ಟೇಷನ್ ಇರುತ್ತಲ್ಲ, ಅದು ಸ್ವಲ್ಪ ಅಂದರೆ ನೂರಕ್ಕೆ ನೂರು ಭಾಗ ಏನಾಗಿಲ್ಲ, ಕೆಲವು ಕಡೆ ನಡೀತಾ ಇದೆ.
Mendu news network, ಸತ್ಯದ ಕನ್ನಡಿ.